ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪದ ಬಗ್ಗೆ ಎಸ್ಐಟಿ ತನಿಖೆಯ ಮಧ್ಯಂತರ ವರದಿಯನ್ನ ಇಂದು ವಿಧಾನಮಂಡಲ ಅಧಿವೇಶನದಲ್ಲಿ ಮಂಡನೆ ಮಾಡಲಾಗುತ್ತದೆ. ಗೃಹ ಸಚಿವ ಪರಮೇಶ್ವರ್ ವರದಿ ಮಂಡಿಸಿ ಸದನದಲ್ಲಿ ಉತ್ತರವನ್ನ ನೀಡಲಿದ್ದಾರೆ. ಇದೇ ವಿಚಾರಕ್ಕೆ ನಿನ್ನೆ ಮಾತನಾಡಿರುವ ಪರಮೇಶ್ವರ್, ಯಾರೂ ಸಹ ಇದರಲ್ಲಿ ರಾಜಕಾರಣ ಮಾಡಬಾರದು, ಯಾರೇ ದೂರು ಕೊಟ್ಟರೂ ಪೊಲೀಸರು ತನಿಖೆ ಮಾಡ್ತಾರೆ, ಇದರಲ್ಲಿ ಧಾರ್ಮಿಕ ವಿಚಾರ ಎಳೆದು ತರಬಾರದು, ಎಸ್ಐಟಿ ತನಿಖೆ ಪೂರ್ಣವಾಗಲು ಬಿಡಬೇಕು, ಏನೇ ನಿರ್ಧಾರವಿದ್ರೂ ಕೂಡ ಎಸ್ಐಟಿಯೇ ತೆಗೆದುಕೊಳ್ಳುತ್ತದೆ ಅಂತ ಅಂದ್ರು. ಈ ನಡುವೆ ಅನಾಮಿಕ ಇನ್ನೂ ಮೂರು ಜಾಗಗಳಿವೆ, ಅಲ್ಲಿ ಶವ ಹೂತಿದ್ದೇನೆ ಅಂತ ಹೇಳಿದ್ದಾನೆ. ಹೀಗಾಗಿ ಆ ಜಾಗದಲ್ಲಿ ಇಂದು ಎಸ್ಐಟಿ ಹುಡುಕಾಟ ನಡೆಸುತ್ತಾ ಇಲ್ಲವಾ ಅನ್ನೋದು ಪ್ರಶ್ನೆಯಾಗಿದೆ. ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಈ ಬಗ್ಗೆ ಸ್ಪಷ್ಟನೆ ಸಿಗಲಿದೆ. ಅನಾಮಿಕ ಎಸ್ಐಟಿ ಕಚೇರಿಗೆ ಕರೆಸಿ ವಿಚಾರಣೆ ಮಾಡ್ತಾರಾ ಅಥವಾ ಹೇಳಿದ ಜಾಗಕ್ಕೆ ಕರೆದೊಯ್ದು ಶೋಧ ಮಾಡ್ತಾರಾ ಅಂತ ನೋಡಬೇಕಿದೆ. ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗೆ ರಾಜ್ಯ ಬಿಜೆಪಿ ಬೇಸರ ವ್ಯಕ್ತಪಡಿಸಿದೆ. ವಿಜಯೇಂದ್ರ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋ ನಡೆಸಿ ಮಂಜುನಾಥನ ದರ್ಶನವನ್ನ ಪಡೆದಿದ್ದಾರೆ. ಈ ವೇಳೆ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ಬಿಜೆಪಿ ನಾಯಕರು ಭೇಟಿ ಮಾಡಿ ಸಭೆ ಮಾಡಿದ್ದಾರೆ. ವಿಜಯೇಂದ್ರ, ಛಲವಾದಿ ನಾರಾಯಣಸ್ವಾಮಿ, ವಿಶ್ವನಾಥ್, ಸಿಟಿ ರವಿ ಸೇರಿದಂತೆ ಹಲವರು ಭೇಟಿ ಮಾಡಿ ವಿಜಯೇಂದ್ರ ಹೆಗ ವೀರೇಂದ್ರ ಹೆಗ್ಗಡೆಯವರಿಗೆ ನಿಮ್ಮೊಂದಿಗೆ ನಾವಿದ್ದೇವೆ ಅಂತ ಧೈರ್ಯ ಹೇಳಿದ್ದಾರೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಮತ್ತೊಂದು ಶವದ ತನಿಖೆಗೆ ಹೋರಾಟಗಾರರು ಆಗ್ರಹ ಮಾಡಿದ್ದಾರೆ. ಎರಡ್ ಸಾವಿರದ ಹತ್ತರ ಏಪ್ರಿಲ್ ಆರರಂದು ಪುರುಷ ಮತ್ತು ಮಹಿಳೆ ಶವಗಳು ಸಿಕ್ಕಿದ್ದು ಶವಗಳನ್ನ ಹೂಳಲಾಗಿತ್ತು. ಆದರೆ ಶರಾವತಿ ಲಾಡ್ಜ್ನ ಒಳಗಡೆ ಸಿಕ್ಕಂತಹ ಮಹಿಳೆ ಸಾವಿನ ಬಗ್ಗೆ ಅನುಮಾನ ಇದೆ. ಅಪರಿಚಿತ ಪುರುಷನ ಶವವನ್ನ ಯುಡಿಆರ್ ದಾಖಲಿಸಿ ಶವ ಸಂಸ್ಕಾರ ಮಾಡಲಾಗಿದೆ. ಮಹಿಳೆಯ ಶವ ಸಿಕ್ಕ ಕೇಸ್ ಕೊಲೆ ಅಂತ ದಾಖಲಾಗಿದೆ. ಇನ್ನು ಕೇಸ್ ದಾಖಲಾದ ಒಂದೇ ದಿನದಲ್ಲಿ ದಫನ್ ಮಾಡಲಾಗಿದೆ. ಶರಾವತಿ ಲಾಡ್ಜ್ ಒಳಗೆ ಶವ ಸಿಕ್ಕರೆ ಅಪರಿಚಿತ ಮಹಿಳೆ ಹೇಗಾಗುತ್ತೆ? ಲಾಡ್ಜ್ನಲ್ಲಿ ರೂಮ್ ಪಡೆಯುವಂತಹ ಸಂದರ್ಭದಲ್ಲಿ ಐಡಿ ಕಾರ್ಡ್ ಕೊಟ್ಟಿರಬೇಕಲ್ವಾ ಅನ್ನುವಂತಹ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಪೊಲೀಸರು ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಮೇಲೆ ಸಂಶಯ ವ್ಯಕ್ತಪಡಿಸಿ ಲಾಡ್ಜ್ ಮಾಲೀಕರ ವಿಚಾರಣೆ ಯಾಕೆ ಮಾಡಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಹೋರಾಟಗಾರರಿಗೆ ವಿದೇಶಿ ಫಂಡ್ ಬರ್ತಾ ಇರುವ ಆರೋಪದ ಬಗ್ಗೆಯೂ ಕೂಡ ಟಕ್ಕರ್ ಕೊಟ್ಟಿದ್ದು, ಬಿಜೆಪಿಯವರೇ ನಮಗೆ ಫಂಡ್ ಕೊಡಬಹುದಲ್ವಾ ಅಂತ ತಿರುಗೇಟನ್ನ ನೀಡಿದ್ದಾರೆ. ಇನ್ನು ಜೊತೆಗೆ ಎಸ್ಐಟಿಯನ್ನ ಕೇಳಿದ್ರೆ ಎಲ್ಲಾ ದಾಖಲೆಯನ್ನ ನೀಡುವುದಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರು ನಿನ್ನೆ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡಿ ನಾವು ನಿಮ್ಮೊಂದಿಗೆ ಇದ್ದೇವೆ ಎಂದಿದ್ದಾರೆ. ಇದೀಗ ಕಾಂಗ್ರೆಸ್ನ ಸರದಿ. ಧರ್ಮಸ್ಥಳ ಚಲೋಗೆ ಕಾಂಗ್ರೆಸ್ ಶಾಸಕ ಶ್ರೀನಿವಾಸ್ ನಿರ್ಧಾರ ಮಾಡಿದ್ದಾರೆ. ನೆಲಮಂಗಲ ಶಾಸಕ ಶ್ರೀನಿವಾಸ್ ಮಾತನಾಡಿದ್ದು, ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗೆ ಅಪಕೀರ್ತಿ ತರುವಂತಹ ಹುನ್ನಾರ ಆಗ್ತಾ ಇದೆ. ಇದನ್ನ ವಿರೋಧಿಸಿ ಧರ್ಮಸ್ಥಳ ಪರವಾಗಿ ಅಧಿವೇಶನವನ್ನ ಮುಗಿದ ಬಳಿಕ ಯಾತ್ರೆ ಕೈಗೊಳ್ಳುತ್ತೇವೆ ಎಂದಿದ್ದಾರೆ.
ಇವತ್ತು ಸಿಎಂ siddaramaiah ನೇತೃತ್ವದಲ್ಲಿ ಕಾಂಗ್ರೆಸ್ ಶಾಸಕರ ಸಭೆ ನಡೆಯಲಿದೆ. ಜಿಲ್ಲಾ ಉಸ್ತುವಾರಿ ಸಚಿವರ ಉಪಸ್ಥಿತಿಯಲ್ಲಿ ಶಾಸಕರ ಜೊತೆ ವಿಧಾನಸೌಧದಲ್ಲಿ ಸಿಎಂ ಕಚೇರಿಯಲ್ಲಿ ಸಭೆ ಮಾಡಲಾಗ್ತಾ ಇದೆ. ಬಾಕಿ ಉಳಿದಿದ್ದ ಜಿಲ್ಲೆಗಳ ಶಾಸಕರೊಂದಿಗೆ ಸಿಎಂ ಸಭೆ ಮಾಡಲಿದ್ದಾರೆ. ನಾಳೆ ಸಂಜೆ ಐದರಿಂದ ರಾತ್ರಿ ಎಂಟರವರೆಗೆ ಸಭೆ ನಿಗದಿಯಾಗಿದೆ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ, ಕೋಲಾರ, ದಕ್ಷಿಣ ಕನ್ನಡ ಮತ್ತು ಮಂಡ್ಯ ಜಿಲ್ಲಾ ಶಾಸಕರ ಜೊತೆಗೆ ಸಭೆಯನ್ನ ನಡೆಸಲಾಗುತ್ತದೆ. ಸಿಎಂ ದೆಹಲಿ ಪ್ರವಾಸದ ಕಾರಣಕ್ಕೆ ಸಭೆ ಮುಂದೂಡಿಕೆ ಆಗಿತ್ತು. ಒಳ ಮೀಸಲಾತಿ ಕುರಿತು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೀಡಿರುವ ವರದಿ ಜಾರಿ ಬಗ್ಗೆ ಚರ್ಚಿಸಲು ಸರ್ಕಾರ ಇವತ್ತು ವಿಶೇಷ ಸಚಿವ ಸಂಪುಟ ಸಭೆಯನ್ನ ಕರೆದಿದೆ. ವರದಿ ಜಾರಿಗೆ ಆಗ್ರಹಿಸಿ ಒಂದು ಕಡೆ ದಲಿತ ಎಡಗೈ ಸಮಾಜದ ಮುಖಂಡರು ಸಿಎಂ siddaramaiah ಗೆ ರಕ್ತದಲ್ಲಿ ಪತ್ರ ಬರೆದಿದ್ರೆ, ಮತ್ತೊಂದು ಕಡೆ ದಲಿತ ಬಲಗೈ ಸಮಾಜ ವರದಿ ಅವೈಜ್ಞಾನಿಕ ಆಗಿದ್ದು ಪರಿಷ್ಕರಿಸಿ ಇಲ್ಲವೇ ತಿರಸ್ಕರಿಸುವಂತೆ ಒತ್ತಾಯಿಸಿ ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲು ಮುಂದಾಗಿದೆ.